ಎಂದು ಹುಟ್ಟ್ಯದ ಅಂದಿನಿಂದ ಈ ಊರಿಗೆ ಯಾವ ಜಗದ್ಗುರುಗಳು ಬಂದಿಲ್ಲ. ಇವತ್ತ ಜಗದ್ಗುರುಗಳು ಬಂದವರು ಅಂದ್ರೆ ಶ್ರೀಶೈಲ ಜಗದ್ಗುರುಗಳು ಮಾತ್ರ. ಯೋಗ ಒದಗಿ ಬಂದಾಗ ಏನೆಲ್ಲವನ್ನು ನಡೀತದೆ ಎನ್ನುವುದಕ್ಕ ಇವತ್ತಿನ ಕಾರ್ಯಕ್ರಮ ಸಾಕ್ಷಿ ಇದೆ. ಶ್ರೀಶೈಲ ಜಗದ್ಗುರುಗಳು ವಿದ್ಯಾವಾರಿಧಿಗಳು, ಸಮಾಧಾನಕ್ಕೆ ಹೆಸರು. ತಾವೆಲ್ಲ ವಿಚಾರ ಮಾಡಿ. ಸರಸ್ವತಿ ಅಮ್ಮ, ನೀವು ಬಹಳ ಮಂದಿ ಕುಂತೀರಿ. ಸರಸ್ವತಿ ಏನು ಹೆಣ್ಣ ಏನು ಗಂಡ? ಮಾತಾಡ್ರಿ ನಮ್ಮ ಹಿಂಗ ಕುಂತೀರಿ. ಆ ಹೆಣ್ಣ, ಸರಸ್ವತಿ ಹೆಣ್ಣ ಹೌದಲ್ರಿ? ಅಕ್ಕಿ ಒಮ್ಮೆ ಕೈಲಾಸದೊಳಗ ವಾದ ಮಾಡಿದಳು, ನಾ ಹೆಣ್ಣಾಗಿ ಹುಟ್ಟಿ ಸಾಕಾಗ್ಯದ, ನಾ ಹೆಣ್ಣಾಗಿ ಹುಟ್ಟಿ ಸಾಕಾಗ್ಯದ, ಆ ನಾ ಭೂಲೋಕದೊಳಗ, ಸರಸ್ವತಿ ಹೇಳ್ತಾಳ, ನಾ ಭೂಲೋಕದೊಳಗ ಹೆಣ್ಣಾಗಿ ಹುಟ್ಟಿ ನನಗ ಸಾಕಾಗ್ಯದ, ಓ ಸರ್ವ ದೇವತೆಗಳೇ ನನಗ ಅಪ್ಪಣೆ ಕೊಡಬೇಕು ಅಂತ ತಿಳಿದು ಆ ಸರಸ್ವತಿ ಈ ಭೂಲೋಕದೊಳಗ ಮತ್ತೊಮ್ಮೆ ಅವತಾರ ಎತ್ಯಾರ. ಯಾವ ರೂಪದೊಳಗ ಅಂದ್ರೆ ಶ್ರೀಶೈಲ ಜಗದ್ಗುರುಗಳ ಪುಣ್ಯದ ರೂಪದೊಳಗ. ಇನ್ನು ದಯಾ ಅಂತಃಕರಣಕ್ಕೆ ನಿಮಗೆ ಹೇಳಬೇಕು ಅಂತಂದ್ರೆ, ದಯಾ ಅಂತಃಕರಣಕ್ಕೆ ಹೇಳಬೇಕು ಅಂತಂದ್ರೆ ಸಂವಿಧಾನದ ಕಮಂಡಲ ನೀವೇ ಹೇಳ್ತೀರಲ್ಲ, ಏನಂತ ಗೊತ್ತಾ? ತಿರ್ಕೊಂಡು ಬಂದು ಏನಂತ ಕರ್ಕೊಂಡು ಬಂದು ಹದಿನೇಳು ಹದಿನೆಂಟರೊಳಗ ಎರಡ್ ಸಾವಿರ ಹದಿನೇಳು ಹದಿನೆಂಟರೊಳಗ ಮಹಾಪೂರು ಬಂದಾಗ ಮಹಾಪೂರು ಬಂದಾಗ ಶ್ರೀಶೈಲ ಸನ್ನಿಧಾನದ ಉದ್ಘೋಷ ಏನು ಅಂದ್ರೆ, ಆ ಜನಗಳನ್ನ ನೋಡಿದ್ರು, ಮನಿ ಕಳ್ಕೊಂಡವ್ರು ನೋಡಿದ್ರು, ಎತ್ತುಗಳನ್ನು ಕಳ್ಕೊಂಡವ್ರು ನೋಡಿದ್ರು, ಇಲ್ಲೋಡಿ ಮನೆಯೊಳಗಿನ ದವಸ ಧಾನ್ಯಗಳನ್ನು ಕಳ್ಕೊಂಡವ್ರನ್ನ ನೋಡಿದ್ರು. ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಾನ ಎಲ್ಲರಿಗೂ ಒಂದು ಅಪ್ಪಣೆ ಕೊಡ್ತು. ಏನಂತ? ಭಕ್ತರು ನನಗೆ ಕೊಟ್ಟಿದ್ದು, ಭಕ್ತರು ನಮಗ ಅಲ್ಲಲ್ಲಿ ಅಲ್ಲಲ್ಲಿ ಸಭಾ ಸಮ್ಮೇಳನದೊಳಗ ಆ ಬಹಳ ಜನ ಕಾಣಕ ಕೊಟ್ಟಿದ್ದು ನಮ್ಮೊಳಗ ಬಂಗಾರದ ಅದು ಎಷ್ಟದ ಅಂದ್ರ ಸನೇಕ ಎರಡು ಕಿಲೋ ಅದ, ಸನೇಕ ಎರಡು ಕಿಲೋ ಅದ. ಆ ಎರಡು ಕಿಲೋ ಬಂಗಾರ ಮಾರಿ, ಎರಡು ಕಿಲೋ ಬಂಗಾರ ಮಾರಿ ನಿರಾಶ್ರಿತರಿಗೆ ಸುಸಜ್ಜಿತವಾದ ಒಂದು ನೂರು ಮನೆಗಳನ್ನ ಆಶ್ರಯ ಕೊಟ್ಟ ಸನ್ನಿಧಾನ ಅಂದ್ರೆ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಾನ. ಇವತ್ತಿಗೂ ನೀವು ನೋಡ್ರಿ, ಬಹಳ ಜನ ಬಹಳ ಜನ ನನಗೆ ಹೆಮ್ಮೆ ಅದ.
ಜೈ ಹೊರಸ್ಕೋಬೇಕು ಅಂತಂದ್ರ ಬೆಳೆಸಿ ಜೈ ಹೊರಸ್ಕೋಬೇಕು. ಆದ್ರೆ ಬೆಳಿಲಾರ್ದೆ ಯಾರೋ ಬೆಳೆಸಿರ್ತಾರ, ಯಾರೋ ಬೆಳೆಸಿರ್ತಾರ, ಬೆಳೆದವರಿಗೆ ಜೈ ಹೊಡ್ರಿ ಅಂತ ಹೇಳ್ತಾರ. ಆದ್ರೆ ಶ್ರೀಶೈಲ ಸನ್ನಿಧಾನದ ಭಾವ ಭಾಷೆ ಅದು ಅಲ್ಲ, ಬೆಳೆಸಿ ಜೈ ಹೊಡಿಸು. ಅವರು ಬಡ್ಡಿಗೆ ನೀರು ಎಳೆಯುತ್ತಾರೆ. ನಮ್ಮ ಜನ ನೀವು ಹೀಗೆ ಬಡ್ಡಿಗೆ ನೀರು ಎಳಿತಾರ. ಶ್ರೀಶೈಲ ಸನ್ನಿಧಾನ ಯಾವಾಗಲೂ ಊರಾಗಿನ ಐನರ್ನ ತಿದ್ದಿದ್ರ, ಊರಾಗಿನ ಸ್ವಾಮಿಗಳಿಗೆ ತಿದ್ದಿದ್ರ ಭಕ್ತರು ಸೀದಾ ದಾರಿ ಇರ್ತದೆ. ಐನೂರು ಐನೂರು ದಾರಿ ಬಿಟ್ಟಾರ ಅಂತಂದ್ರ ಭಕ್ತರು ದಾರಿ ಬಿಡ್ತಾರ, ಭಕ್ತರು ದಾರಿ ಬಿಡ್ತಾರ. ಐನೂರ್ನ ತಿದ್ದಬೇಕು ಅಂತ ತಿಳಿದೆ ಶ್ರೀಶೈಲದೊಳಗ ಶ್ರೀಶೈಲದೊಳಗ ವೈದಿಕ ಪಾಠಶಾಲೆ, ಯಡೂರೊಳಗ ವೈದಿಕ ಪಾಠಶಾಲೆ ಇತ್ತು. ಬಹುಶಃ ಇನ್ನೂರು ಮುನ್ನೂರು ಜಂಗಮ ವಿದ್ಯಾರ್ಥಿಗಳಿಗೆ ವೇದಿಕತ್ವವನ್ನು ಕಲಿಸಿ ಅವರ ಬದುಕಿಗೆ ಆಚಾರ ಕಲಿಸಿದ ಮೊದಲ ಸನ್ನಿಧಾನ ಶ್ರೀಶೈಲ ಜಗದ್ಗುರು ಮಹಾ ಸನ್ನಿಧಾನ. ಆ ಸನ್ನಿಧಾನ ನಾನು ಹೇಳದನಲ್ಲ, ಒಂದು ನಾಲ್ಕು ಜನ ನನಗೆ ಹೇಳಾಕ ಅಂತ ಅವ್ರು ಬಂದಾರ. ಆರು ತಿಂಗಳ ಮೊದಲು ಹೇಳಿದ್ರು, ಎಂದು ಬಂದು ನಿನಗೆ ಕಾಯಿ ಕೊಡಬೇಕು ಅಂದಾಗ ನಾನಂದೆ, ನಮ್ಮ ಬಸವನಗೌಟಿ ಮತ್ತು ಇಲ್ಲಿರುವಂತ ನಮ್ಮ ಸಜ್ಜನ ಇವರು ನಾಲ್ಕು ಮಂದಿ, ಅವ್ರ ಹೆಸರು ಗೊತ್ತಿಲ್ಲ, ನಾಲ್ಕು ಮಂದಿ ಹೇಳಿದಾಗ ಒಂದಿನ ಬಂದ್ರು. ಮುಂಜಾನೆ ನನಗೆ ಆಮಂತ್ರಣ ಕೊಟ್ರು. ಅವಾಗ ನಾನು ಯಾಕ ಅವಸರ ಮಾಡಕತ್ತೀರಿ ಅಂತ ಬಸವನಗೌಡ್ತಿ ಮತ್ತು ದೈವ ಹೇಳಿದಾಗ, ಇಲ್ಲ ಇವತ್ತ ಆ ಅಫ್ಜಲ್ಪುರಕ್ಕ ಶ್ರೀಶೈಲ ಸಮಿತಿಯವರು ಬರ್ತಾರ, ದರ್ಶನ ಆಗ್ಬೇಕು ಅಂತ ನನಗೆ ಆಸೆ ಆಗ್ಯದ, ನಾ ಹೋಗ್ತೀನಿ ಅಂದ್ರೆ ಇವ್ರು ಏನಂದಾರ, ನಾವು ಬರ್ತೀವಿ ಅಂತಂದ್ರೆ ನೀವು ಬಂದಿದ್ದೆಲ್ಲ ನಾವು ಬರ್ತೀವಿ ಅಂತ ಬಸವನಗೌಡ್ತಿ ಮತ್ತೆ ಹಿಂದೆ ಬಂದ ಸಜ್ಜನ ಇವರೆಲ್ಲ ಬಳಗ, ಅದರ ಮುಂದೆ ಬಹುಶಃ ನಮ್ಮ ಹೂಗಾರ ಮಲ್ಲಣ್ಣನ ಇದ್ನೇನು ಅಂತ ನನಗನ್ಸುತ್ತೆ. ಇವರೆಲ್ಲರ ಬಳಗದೊಳಗ ನಾವು ಹೋಗಿ ಸನ್ನಿಧಾನಕ್ಕೆ ದರ್ಶನ ಮಾಡಿದಾಗ ನಾ ಸಹಜ ಸನ್ನಿಧಾನಕ್ಕೆ ಅರಿಕೆ ಮಾಡಿಕೊಂಡೆ, ಸನ್ನಿಧಿ ಹೆಂಗನು ಹರವಾಳಕ್ಕ ಮೂವತ್ತೊಂದಕ್ಕೆ ದಯಮಾಡಿಸ್ತೇವ್ರಿ, ಮೂವತ್ತಕ್ಕ ಈ ಕಾಚಾಪುರದ ದೈವ ಆಮಂತ್ರಣ ಐತ್ರಿಪ್ಪ, ತಾವು ದಯಮಾಡಿಸ್ಬೇಕು ಅಂದ್ರ ಡೈರಿ ತೆಗೆದ್ರು. ಡೈರಿ ತೆಗೆದ ಮೇಲೆ ಒಂದಂದ್ರು, ನಾ ಅತ್ನಿಯಿಂದ ಬರ್ಬೇಕು, ಮೂರುವರೆಗೆ ಅಲ್ಲಿ ಕಾರ್ಯಕ್ರಮ ಲೆಕ್ಕಿಲ್ಲ, ಇದ್ದ ಮಗ ನೀಡ್ಯಾನ, ಇಲ್ಲದ ಮಗ ಉಂಡಾನ. ಏ ಅದ್ಯಾಕಾದೀತು, ನೀ ಜೋಳಿಗೆ ಲೆಕ್ಕನ ಕೊಡುವಂತ ಜೋಳಿಗೆ ಹಿಡಿದಾಗ ಜೋಳಿಗೆ ಹಿಡಿದಾಗ ಆ ಶ್ರೀಮಂತನನ್ನು ಕುರಿತು ಪರಮ ಪೂಜ್ಯ ಎಲ್ಲ ಲಿಂಗರಂದ್ರಂತ, ಓಹೋ ಹೋ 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 ಹೋ, ಕುರ್ಚಿ ಮ್ಯಾಗಿಂದ ಎತ್ತು ನನ್ನ ಜೋಳಿಗೆ ಹಿಡ್ದಿ ಅಂದ್ರ, ಲೇ ಲೇ ನಾನು ಜೋಳಿಗೆ ನಿನ್ನ ಬಾಗಿಲಿಗೆ ಹಾಕಿನ ಮಗನ ತಿರ್ಕೊಂಡು ಅಂದ್ರ. ಇವತ್ತಿಗೂ ಶಾವಳದಾಗ ಹೋಗಿ ನೋಡಿ ಬರ್ರಿ, ಒಂದು ನೂರ ಇಪ್ಪತ್ತು ಎಕರೆ ನೀರಾವರಿ ಇದ್ರೂ ಮನಿ ಹಾಳು ಬಿದ್ದು ಭಿಕ್ಷಾ ಬೇಡಕತ್ಯ. ಕಾರಣ ನಾನು ಯಾಕೆ ಹೇಳ್ತೀನಿ ಅಂತಂದ್ರ, ಗುಡ್ಡಾಪುರದ ದಾನಮ್ಮ ದೇವಿ ನಾಡಿನ ತುಂಬೆಲ್ಲ ಸಂಚಾರ ಮಾಡ್ಯಾಳ. ಆ ರಂಗರಾಯ ನೂರಾರು ಕೋಟಿ ಮುತ್ತರತ್ನಗಳನ್ನು ನೀಡುವಾಗ ಆ ತಾಯಿ ಅಂದಳಂತ, ನಿನ್ನ ಸಂಪತ್ತು ತಗೊಂಡು ಏನ್ ಮಾಡ್ಲಪ್ಪ, ಊರೊಳಗೊಂದು ಶಿವಲಿಂಗದ ಗುಡಿ ಕಟ್ಟಿಸು, ಆ ಮುಖಾಂತರವಾಗಿ ನಿನ್ನ ಬದುಕು ಉದ್ಧಾರ ಆಗ್ತದೆ ಅಂತ ತಿಳಿದು ಎಲ್ಲರಿಗೆ ಆಶೀರ್ವಾದ ಮಾಡಿ ಮನಗುಳಿಯ ಮುಖಾಂತರವಾಗಿ ಬಾಗೇವಾಡಿ, ಬಾಗೇವಾಡಿ ಮುಖಾಂತರವಾಗಿ ವಿಜಯಪುರ, ವಿಜಯಪುರದ ಮುಖಾಂತರವಾಗಿ ಗುಡ್ಡಾಪುರಕ್ಕ ತಾಯಿ ಹತ್ರಿ. ಅಮ್ಮ ಇಬ್ರು ಯಾರ ನಮ್ಮ ಜಂಗಮ ತಾಯಿಗಳು ಎದ್ದು ನಿಂತು ಅಮ್ಮ ವ್ಯವಸ್ಥೆ ದಯಮಾಡಿಸಿ ಶಾಂತವೀರ ಶಿವಾಚಾರ್ಯರು ನೀವೆಲ್ಲರೂ ನೋಡ್ರಿ, ಯಾರ್ಯಾರು ಶರಣರು ಬೆಳೆದಾರ ಅವ್ರ ಹಿಂದ ಅವ್ರ ಹಿಂದ ಗುರುಗಳ ಆಶೀರ್ವಾದ ಅದ. ನಾ ಮೊದಲೇ ದಿವಸ ಹೇಳಿನಿಲ್ಲ, ಇವತ್ತ ನಮ್ಮ ಮಹಂತೇಶ್ ಈ ಲೈಟ್ ಇಷ್ಟು ಬೆಳಗಬೇಕು ಅಂದ್ರೆ ಈ ಲೈಟ್ನೊಳಗಿನ ಬೆಳಕಿಗೆ ಹೆಂಗ ಕರೆಂಟ್ ಕಾರಣ ಅಲ್ಲ, ಬಸವಣ್ಣ ಬೆಳೆದಾರೆ ಅಂತಂದ್ರೆ ಜಾತವೇದ ಮುನಿಗಳು, ದೇವರ ದಾಸಿಮಾರ್ಯರು ಬೆಳೆದಾರ ಅಂತಂದ್ರೆ ಶ್ರೀಶೈಲದ ಚಂದ್ರಗುಂಡ ಶಿವಾಚಾರ್ಯ. ಆದ್ರೆ ಏನ್ ಮಾಡೋದ್ರಿ, ಬೆಳಕು ಬಿಟ್ಟೀವಿ, ಈಗ ಕರೆಂಟ್ ಬಿಟ್ಟೀವಿ, ಬೆಳಕಿಗೆ ಜೈ ಹೊಡೆದ ನಡೆದ. ಅರು ಅರಿಯಲೆಂದು ಕುರುಹು ಕೊಟ್ಟರೆ, ಅರು ಅರಿಯಲೆಂದು ಕುರುಹು ಕೊಟ್ಟರೆ, ಅರು ಮರೆತು ಕುರುಹು ಪೂಜಿಸುವ ಅರುವುಗೇಡಿಗಳಿಗೆ ಏನೆಂಬೆ ಸರ್ವರು. ಅರುವಿಗಾಗಿ ಕುರು ಹೋದ, ಅರುವಿಗಾಗಿ ಕುರು ಹೋದ, ಆದರೆ ಅರುವು ಮರೆತು ಕುರುಹೇ ಖರೆ ಎನ್ನುವ ಜನಗಳನ್ನು ಕಂಡು ಏನನ್ನಬೇಕು ಅಂತೆ. ಆದ್ರೆ ಗುಡ್ಡಾಪುರದ ದಾನಮ್ಮ ಬೆಳೆಯುವುದಕ್ಕೆ ಶಾಂತವೀರ ಶಿವಾಚಾರ್ಯರು ಕರ್ಪೂರ ಹತ್ತಿರಿ, ಕರ್ಪೂರ ಹತ್ತಿರಿ ಶಾಂತವೀರ ಶಿವಾಚಾರ್ಯರು. ಆಗಲೇ ಎಲ್ಲ ದೈವಕ್ಕೆ ಆಶೀರ್ವಾದ ಮಾಡಿ, ಅಮ್ಮ ನೀವೆಲ್ಲರೂ ಶೀದಾ ಕುಂದ್ರಿ, ಕೈ ಮುಗಿರಿ. ಎಲ್ಲ ದೈವ ಆ ಆಶೀರ್ವಾದ, ಅಮ್ಮ ಆಶೀರ್ವಾದವನ್ನು ನೀಡಿ. ನನ್ನ ಗುರು ಶಾಂತವೀರ ಯೋಗಿಗಳ ಆಶೀರ್ವಾದ ನಿಮ್ಮೆಲ್ಲರ ಬದುಕಿಗಿರ್ತದೆ. ನೊಂದ ಬದುಕಿನ ಕಣ್ಣೀರೊರೆಸುವ ಪುಣ್ಯದ ಪುಣ್ಯದ ಕಾಯಕದಲ್ಲಿರುವ ಆ ಪುಣ್ಯದ ಆ ಪುಣ್ಯದ ಮಹಾಮಾತೆ ಬಹುಶಃ ಎಲ್ಲ ದೈವಕ್ಕೆ ನಾವು ಲಿಂಗದೊಳಗಾಗ್ತೀವಿ ಅನ್ನೋ ಮುಂದೆ ಆ ಜನ ಹೇಳ್ತದ, ಇವ ನೀ ಇಲ್ಲ ಅಂದ್ರೆ ನದಿಗೆ ನೊಂದ ಬದುಕಿನ ಕಣ್ಣೀರು ಒರೆಸೋರು ಯಾರ ನಮ್ಮವ್ವ?
ನೀ ಇರಬೇಕು, ಬದುಕಿನ ದುಃಖಗಳನ್ನು ದೂರ ಮಾಡುವುದಕ್ಕೆ ನೀ ಇರಬೇಕು ಅನ್ನುವಾಗ ಅಮ್ಮ ಹೇಳುತ್ತಾಳ ಇಂಥ ಮಾತು. ಶಿವನ ಕರೆ ಬಂದಾಗ ಹೋಗಲೇಬೇಕು, ಅರಸನಾಗಿ ಮೆರೆದರೇನು, ತಿರುಕನಾಗಿ ತಿರುಗಿದರೇನು,
ಆ ಆ
ಅರಸನಾಗಿ ಮೆರೆದರೆ ತಿರುಕನಾಗಿ ತಿರುಗಿದರೆ,
ಅರಸನಾಗಿ ಮೆರೆದರೇನು, ತಿರುಕನಾಗಿ ತಿರುಗಿದರೇನು,
ಶಿವಗೋ ಎಂದಾದರೂ ಒಂದಿನ ಹೋಗಲೇಬೇಕು. ಅಳಬಾರ್ದು. ಜಾತಸ್ಯ ಮರಣಂ ಧ್ರುವಂ. ಹುಟ್ಟಿದ್ದು ಸಾಯ್ತದ, ಅಟ್ಟಿದ್ದು ಹಲಸ್ತದ, ಕಟ್ಟಿದ್ದು ಬೀಳುತ್ತದ. ದುಃಖ ಮಾಡಬ್ಯಾಡ್ರಿ, ನೀವೆಲ್ಲರ ಧ್ಯಾನದೊಳಗ ನಾನು ಇರ್ತೀವಿ ಅಂತ. ಇಲ್ಲೋಡಿ ಒಂದು ಕಡೆ ಏನಂತಾರ,
ಎಂದು ಗರ್ಭಾಲಯದ ಪತಿಯೊಡನಂದು ಹೋಗುತ್ತ ಇಷ್ಟಲಿಂಗದೊಳೆಂದೆನಿಸಿ ಬೆರೆದ ಶರಣೇ ದಾನಾಂಬೆ ಮುಹದಿಲ್ದೆ ಅಂದೆನಿಲ್ದ ಗುಡ್ಡಾಪುರಂ ಸಲಿಯಾದ ಮಾಗಿಹ ಕ್ಷೇತ್ರವೆನಿಸಿತೋ ಭಕ್ತರ ಬಂದ ಭಕ್ತರ ವಂದಿಸುತ್ತೇ ಮಂಗಲವ ಪಾಡಿದರು, ಮಂಗಲವ ಪಾಡಿದರು.
ಸಾಂಬದೇವಿ ನಮ ಪಾರ್ವತೇಶ್ವರ ಹರ.
ಶಿವ ಹರ ಹರ ಮಹಾದೇವ.
ಈಗ ರೀ ಅಲ್ಲಿ ನಿಂತು ಹಿಂಗ ಒಳಗೆ ದೈವಿಕ ಬೆಳಗ್ರಿ ಅಮ್ಮ, ನೀವು ಎಲ್ಲರೂ ಅಲ್ಲೇ ನಮಸ್ಕಾರ ಮಾಡ್ರಿ. ಹಾ, ಮಂಗಲ
ಮಂಗಲ ಗುರುವಿಗೆ ಶರಣರಿಗೆ ಮಂಗಲ, ಜಂಗಮಲಿಂಗಕ್ಕೆ ಮಂಗಲಂ, ಲಿಂಗಚರರಿಗೆ ಮಂಗಲಂ, ಭಕ್ತ ಷಟಸ್ಥಲ ದೇಶಿಕೇಂದ್ರರಿಗೆ ಮಂಗಲ, ಭೂಶಿವ ಕವಿಗಳಿಗೆ ಮಂಗಲ, ಶಿವ ತತ್ವವಿದರಿಗೆ ಮಂಗಲ, ವಿಶ್ವಕ್ಕೆ ವಿಶ್ವಜ್ಯೋತಿಗೆ ಮಂಗಲ, ಶಿವನಿಗೆ ಮಂಗಲಂ.
ತಾಯಿ ಹೋಗ್ರಿ.
ಗುಡ್ಡಾಪುರದಾನೇಶ್ವರಿ ಮಾತಾಕಿ. ಅಂತು ಅಧ್ಯಾಯ.
ಸಂಧಿ ಹನ್ನೆರಡು ಕಂಬಲಂಗಂ ನಾಲ್ಕುನೂರ ತೊಂಬತ್ತೇಳಕ ಮಹಾಮಂಗಲ.
ಸಾಂಬದೇವಿ ನಮ.
ಪಾರ್ವತಿ ಶಿವ ಹರ ಹರ ಮಹಾದೇವ.
ಇಲ್ಲಿಗೆ ನಮ್ಮ ಗುರುಗಳು ಬರೆದ ಡಾಕ್ಟರ್ ಪಂಡಿತ ಪುಟ್ಟರಾಜ ಕವಿ ಗುರುವರ್ಯರ ಪುರಾಣ ಮಂಗಲಗದೆ. ಮತ್ತ ಆ ಒಳ್ಳೇದು ಮಾಡ್ಬೇಕಾದ್ರೆ ಸಾವಿರ ವರ್ಷ ಬದುಕ್ತೀನಿ ಅನ್ಬೇಕಂತ, ಕೆಟ್ಟದ್ದು ಮಾಡ್ಬೇಕಾದ್ರೆ ನಾಳೆ ಸಾಯ್ತೀನಿ ಅನ್ಬೇಕಂತ. ಒಳ್ಳೇದು ಯಾವತ್ತೂ ಮುಗಿಯಲ್ಲ, ಅದು ಬೆಳೀತದ. ಕೆಟ್ಟದ್ದು ಅಳೀತದ. ಒಳ್ಳೇದು ಬೆಳೀತದ, ಕೆಟ್ಟದ್ದು ಅಳೀತದ. ಮತ್ತೆ ನೀವೆಲ್ಲ ತಿಳ್ಕೋರಿ, ಸತ್ತವ್ರದ್ದು ಮುಗೀತದ, ಇದ್ದವ್ರದ್ದು ಮುಗಿಯಲ್ಲ. ದಾನಮ್ಮ ತಾಯಿ ಸತ್ತಿಲ್ಲ, ಎಲ್ಲಿ ತನ ಅದಾಳ? ಸೂರ್ಯಚಂದ್ರಾದಿಗಳು ಎಲ್ಲಿ ತನ ಅದಾರ ಅಲ್ಲಿ ತನ ದಾನಮ್ಮ ದೇವಿ ಅದಾಳ ಅಂತ ನಾವು ತಿಳಿದು ಈಗ ಜಗದ್ಗುರು ಮಹಾಸನ್ನಿಧಾನದಲ್ಲಿ ಹೊಳ್ಳಿ ಪುರಾಣ ಪ್ರಾರಂಭ ಶುರು ಮಾಡಂದ್ರೆ ಪ್ರಾರಂಭ ನೀವಂದಿರಿ. ಶುರು ಮಾಡ್ಲಾರ್ದ ಏನ್ ಮಾಡಿ ಅಪ್ಪ, ದಿನ ಮೂರ್ ಮನಿ ಕರ್ಗಾಡ್ ಬಣ್ಣಕತ್ತಿ ಅಂದ್ರಿ. ಸಾಂಪ್ರದಾಯಿಕಾಗಿ ಪ್ರಾರಂಭ. ಒಮ್ಮೆ ಜಯಘೋಷ ಮಾಡ್ರಿ ಎಲ್ಲ.
ಗುಡ್ಡಾಪುರ ದಾನೇಶ್ವರಿ ಮಾತಾ ಕಿ. ಶ್ರೀ ಗುರು ಶ್ರೇಷ್ಠಂ ತಮ ಸವಳಿ ಪಾನಿಗಷ್ಟ ಶಿಷ್ಯರಿಗೆ ಸವೆ ಭೋಗ ಮೋಕ್ಷಗಳ ನೊಲಿದು ಕರುಣಿಪ ವರಿಷ್ಠ ನಿಹ ಆಗಮಗ್ನಿಂ ತ್ರಿಮಲ ಹರನುರು ಯೋಗ ನಿಷ್ಠ ಶಾಂತಿಕರನ ನೈಗಮೆನುತಗೆ ಶ್ರುತಿಯ ನಗುರೋರಧಿಕಂ ಎನ್ನುತ್ತಿಹುದು, ಶ್ರುತಿಯ ನಗುರೋರಧಿಕ ಎನ್ನುತ್ತಿಹುದು.
ಸಾಂಬದೇವಿ ನಮ ಪಾರ್ವತಿ.
ಪಾರ್ವತಿ ಶಿವ ಹರ ಹರ ಮಹಾದೇವ.
ಸನ್ನಿಧಾನದ ಶ್ರೀಪಾದಕ್ಕೆ ಈ ಸೇವೆಯನ್ನ ಸಮರ್ಪಣೆ ಮಾಡಿ.